ಬಂಟರ ಯಾನೆ ನಾಡವರ ಮಾತೃ ಸಂಘ mangalore ಉಡುಪಿ ತಾಲೂಕು ಸಮಿತಿ ಹಾಗೂ ಉಡುಪಿ ತಾಲೂಕು ಸಮಿತಿ ವ್ಯಾಪ್ತಿಯ ಬಂಟರ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ 4ನೇ ವರ್ಷದ ದಿವಂಗತ ಕೆ ಸತೀಶ್ಚಂದ್ರ ಹೆಗ್ಡೆ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ಹಾಗೂ ಬಂಟರ ಸಮ್ಮಿಲನ ಕಾರ್ಯಕ್ರಮವನ್ನು ಉಡುಪಿ ಶ್ರೀಮತಿ ಅಮ್ಮಣ್ಣಿ ರಾಮಣ್ಣ ಶೆಟ್ಟಿ ಸಭಾಭವನದಲ್ಲಿ ಆಯೋಜಿಸಲಾಗಿದೆ. ಸತೀಶ್ಚಂದ್ರ ಹೆಗ್ಡೆ ವಿದ್ಯಾರ್ಥಿ ವೇತನ ವಿತರಿಸಿ ಮಾತನಾಡಿದ ಮೂಡಬಿದ್ರೆ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಅಧ್ಯಕ್ಷೆ ಡಾಕ್ಟರ್ ಎಂ ಮೋಹನ್ ಆಳ್ವಾ ಅವರು, ದಿವಂಗತ ಸತೀಶ್ಚಂದ್ರ ಹೆಗ್ಡೆಯ ಬದುಕು ಒಂದು ದಂತಕತೆ. ಅವರ ವ್ಯಕ್ತಿತ್ವ, ಚಿಂತನೆ ಬಹಳ ಭಿನ್ನವಾಗಿದೆ. 18 ವರ್ಷಗಳ ಕಾಲ ಬಂಟರ ಸಂಘದ ಅಧ್ಯಕ್ಷರಾಗಿದ್ದ ಸತೀಶ್ಚಂದ್ರ ಹೆಗ್ಡೆ ಅವರು ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂಟರ ಸಂಘವನ್ನು ಬಹಳ ಗಟ್ಟಿಯಾಗಿ, ಅರ್ಥಪೂರ್ಣವಾಗಿ ಕಟ್ಟಿದ್ದಾರೆ. ಬಂಟರ ಸಂಘಕ್ಕೆ ಶಕ್ತಿಯನ್ನು ತುಂಬುವ ವ್ಯಕ್ತಿ, ಸಮಾಜಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಬಡವರಿಗೆ, ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ, ಕಷ್ಟದಲ್ಲಿ ಇದ್ದವರಿಗೆ ಸಾಕಷ್ಟು ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ. ಹೀಗಾಗಿ ಅವರನ್ನು ಸ್ಮರಿಸಿಕೊಳ್ಳುವ ಕೆಲಸ ಸದಾ ನಡೆಯಬೇಕು. ಅವರು ಬಿಟ್ಟು ಹೋಗಿರುವ ಆದರ್ಶ ಮೌಲ್ಯಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದಿದ್ದಾರೆ.
Now today, it's not about distribution of funds, but to honor excellence. This event is a celebration of the potential of the innumerable students who put their hand up, put a lot of hard work to get here, and obviously ಸಂಘದಕುಲು ಅವೆನ್ ರೆಕಗ್ನೈಸ್ ಮಲ್ತದು ಅಗಲಿಗೆ ಪ್ರೋತ್ಸಾಹನೆ ಕೊರೊಂದುಲ್ಲೆರ್. Now second is, if you look at ಸಂಘ ಏನ ಮಲ್ಪುಂಡು, ಒಂಜಿ ಫೇಮಸ್ ಗಾದೆ ಉಂಟು, ಬಡವಾಯನಾಗ ಮೀನು ಕೊರ್ರೆ ಬಲ್ಲಿಗೆ ಮೀನು ಪತ್ತದು ಆಯಗ ಮೀನು ಪತ್ತುನ ಸಾಧನ ಬಲೆ ಮಲ್ತು ಕೊರೊಡುಗೆ, ಸೊ that ಈ ಜೀವನ ಕೂಡ ಆಯೆ ಬೇಲೆ ಮಲ್ತದ್ದು ತಿನೊಂದು ಉಪ್ಪೆ. I think the initiative which this Sangha is doing is something on this lines. See, we have to also appreciate the donors as well as the Sangha, because your vision and commitment to the students will ensure that they focus on studies rather than the financial burden. ವಿದ್ಯಾರ್ಥಿಗಳು ಅಗಲ್ಲ ವಿದ್ಯಾಭ್ಯಾಸದ ಮಿತ್ತೆ ಹೆಚ್ಚ ಫೋಕಸ್ ಇದ್ದು ಸೊಟ್ಟುದ ಬತ್ತೆ ಹೆಚ್ಚ ಮಂಡೆ ವೆಚ್ಚ ಮಲ್ಪರೆ ಬಲ್ಲಿಂದು. This is a big support. Your support is making a vital contribution for the future of the students, and we thank you for believing in the power of education and young people. One line I would like to definitely say about the Sangha activities ಮೂಲು.
ತಮ್ಮ ಉತ್ಪತ್ತಿಯಲ್ಲಿ ಒಂದು 10 ಲಕ್ಷ ರೂಪಾಯಿಯನ್ನು ಪ್ರತಿ ವರ್ಷವೂ ಕೊಟ್ಟುಕೊಂಡು ಇದು 4ನೇ ವರ್ಷ ಅವರು ಕೊಡುವಂಥ ಕೆಲಸ, ಇದು ದೇವರು ಮೆಚ್ಚುವ ಕೆಲಸ. ಇಂಥ ಸಂದರ್ಭದಲ್ಲಿ ನಾವು ಸದಾ ಸತೀಶ್ಚಂದ್ರ ಹೆಗ್ಡೆಯವರ ನೆನಪನ್ನು ನಾವು ಯಾವತ್ತೂ ಇಟ್ಕೋಬೇಕು. ನಾನೂ ಕೂಡ ನನ್ನ ಆವರಣದಲ್ಲಿ ನನ್ನ 2 ವಸತಿ ನಿಲಯಕ್ಕೆ, ಒಂದು ಸತೀಶ್ಚಂದ್ರ ಹೆಗ್ಡೆಯವರ ಮತ್ತು ಅವರ ಶ್ರೀಮತಿಯವರ ಇಬ್ಬರ ಹೆಸರನ್ನು ನಾನು ಇಟ್ಟುಕೊಂಡು ನಾನು ಇವತ್ತಿಗೂ ಸತೀಶ್ಚಂದ್ರ ಹೆಗ್ಡೆಯವರನ್ನು ನಾನು ಒಂದು ಸ್ಮರಿಸಿಕೊಂಡಿರುವ.